ಸಂಗತಿ ಅಂತ ಕೇಳಿದರೆ ಮಾನ್ಯ ಸಚಿವರ ಗಮನಕ್ಕೆ ಬಂದಿರಲಿಕ್ಕಿಲ್ಲ. ಇವತ್ತು ನಾವೊಂದು ಮುಲ್ಕಿಯಿಂದ ಬಹುಶಃ ಕಿನ್ನಿಗೋಳಿವರೆಗೆ ಬರುವಂಥ ಒಂದು ರಸ್ತೆಗೆ ಡಾಮರೀಕರಣ ಸಂಪೂರ್ಣ ಆಗಲಿಲ್ಲ, ಅರ್ಧ ಆಗಿದೆ. ಅದಕ್ಕೆ ಇವತ್ತು ಉದ್ಘಾಟನೆ ಆಗ್ತಿದ್ದ ಸ್ಥಳೀಯ ಶಾಸಕನಾದ ಶಾಸಕನಿಗೆ ಗೊತ್ತಿರಬೇಕಿತ್ತು, ನನಗೆ ಗೊತ್ತಿರಲಿಲ್ಲ. ಸ್ಥಳೀಯ ಶಾಸಕನನ್ನು ಬಿಟ್ಟು ಬಹುಶಃ ನಮ್ಮ ಮಾನ್ಯ ಕಂದಾಯ ಸಚಿವರಿಗೆ ಇದು ಗಮನಕ್ಕೆ ಗೊತ್ತಿರಲಿಕ್ಕಿಲ್ಲ. ಅವರು ನನ್ನನ್ನು ಸ್ಥಳೀಯ ಶಾಸಕರನ್ನು ಬಿಟ್ಟು ಉದ್ಘಾಟನೆ ಮಾಡಿಸಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿತನ ಅಂತ ಇದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿನ್ನೆ ರಾತ್ರಿ ಒಳಗೆ ನಾನು ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದ್ದೇನೆ, ನಾಳೆ ಉದ್ಘಾಟನೆ ಉಂಟಾ ಅಂತ. ಇಲ್ಲ ಸರ್, ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಇವತ್ತು ಉದ್ಘಾಟನೆ ಆಗಿದೆ. ಇದು ನನಗೆ ಬಹಳ ಬೇಸರ ತಂದಿದೆ. ಯಾಕೆಂತ ಹೇಳಿದರೆ ನಾನು ಈ ಭಾಗದ ಒಬ್ಬ ಕ್ಷೇತ್ರದ ಶಾಸಕ, ನನ್ನ ಕ್ಷೇತ್ರದಲ್ಲಿ ಉದ್ಘಾಟನೆ ಆಗುವಾಗ ನನಗೆ ಗೊತ್ತಿರಬೇಕು. ಅದು ಮಾನ್ಯ ಶಾ ಸಚಿವರಿಗೆ ಗೊತ್ತಿರಲಿಕ್ಕಿಲ್ಲ, ಅವರ ಗಮನಕ್ಕೆ ಬಂದಿರಲಿಕ್ಕಿಲ್ಲ. ಆದರೆ ಇದು ಸರಿಯಾದ ಕೆಲಸ ಅಲ್ಲ. ನಾವೆಲ್ಲ ಒಂದಾಗಿ ಒಟ್ಟಾಗಿ ಪಕ್ಷ ಭೇದ ಮರೆತು.